ನಮಗೆ ಫೋನ್ ಇಟ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬುಧವಾರದ ಸಂಜೆ vlog ಆಗಿರುತ್ತೆ. ಮಕ್ಕಳು ಕೂಡ ಸ್ಕೂಲಿಂದ ಬರೋ ಟೈಮ್ ಆಯಿತು. ಅವರು ಬರೋ ಅಷ್ಟೊತ್ತಿಗೆ ಇವತ್ತು ನಾನು ಬೆಳಗ್ಗೆನೇ ಇಡ್ಲಿ ಸಾಂಬಾರು ಮಾಡಿದ್ದೆ, ಅದೇ ಇದೆ. ಬಟ್ ಗಗನ್ನು ಬೆಳಗ್ಗೆದೇ ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ತಿನ್ನಲ್ಲ. ಈಗ ಅವನಿಗೇನಾದ್ರು ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಡ್ಬೇಕು ಬಂದ ತಕ್ಷಣವೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬರೀ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾನು ಬೇಗ ಬಂದಿದ್ದೀನಿ.
ಬೇಗ ಏನು ಬಂದೆ ನೀನು? ಅಮ್ಮನ ಬಿಟ್ಟು ಬರ್ತಾರೇನಪ್ಪ?
ಆ, ಇದು ಮಾಸ್ಟರ್ ಅಂಕಲ್ ಬಂದಿದ್ರ ಮದುವೆ ಕಟ್ಕೊಡಕ್ಕೆ.
ಯಾವ ಮಾಸ್ತಿಗೌಡ್ರು?
ಇದು
ಯಾರು?
ಕುರ್ಬಳ್ಳಿ.
ಇಲ್ಲ.
ಏ,
ಹಾಯ್. ಏಕೆ ಗಗನ್, ನೀನು ಯಾಕೆ ಶೂ ಆ ಥರ ಬಿಚ್ಚಿ ಎಸ್ದು ಬಂದಿದೀಯಪ್ಪ?
ಗೇಟ್ ಕೇಳಮ್ಮ. ಗೇಟ.
ಹಾಗೆ ಮಕ್ಕಳು ಕೂಡ ಸ್ಕೂಲಿಂದ ಬಂದಿದ್ದಾಯಿತು. ಬಂದಿದ್ದಾದಮೇಲೆ ಅವರು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಅವರಿಗೇನಾದರೂ ತಿನ್ನೋಕ್ಕೆ ಸ್ನ್ಯಾಕ್ಸ್ ರೀತಿ ಮಾಡ್ಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅವಲಕ್ಕಿನ ಬಳಸಿ ಮಾಡ್ತಾಯಿದ್ದೀನಿ. ಅವಲಕ್ಕಿಗೆ ನಾನು ದಾಳಿಂಬೆ ಹಾಗೆ ಕಾಯಿ ತುರಿ ಮತ್ತು ಸಕ್ಕರೆನ ಹಾಕ್ಬಿಟ್ಟು ಮಾಡಿಕೊಡ್ತೀನಿ. ಇದು ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಅವಲಕ್ಕಿಗೆ ಕಾಯಿ ತುರಿ ಹಾಗೆ ದಾಳಿಂಬೆ ಮತ್ತು ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ಅವಲಕ್ಕಿನ ತೊಗೋತಿದ್ದೀನಿ. ಅದಕ್ಕೆ ನಾನಿವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆನ ನೀವು ಸ್ವಲ್ಪ ನೋಡಿ ಹಾಕಿ, ತುಂಬಾ ಸ್ವೀಟ್ ಆದರೆ ತಿನ್ನೋಕ್ಕಾಗಲ್ಲ. ಕಾಯಿ ತುರಿ ಹಾಗೆ ದಾಳಿಂಬೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನಮ್ಮನೇಲಂತೂ ಗಗನ್ಗೆ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಈ ಥರ ನೀರನ್ನ ನೀವು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು.
ನೋಡ್ತಿರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ.
ಗ ಗಿ ಗಿ ಗು ಗು ಗೃ ಗೆ ಗೈ ಗೋ ಗಂ ಗಹ.
ಮಲಗಿದೀಯಮ್ಮ? ಬರೀತಿದೀಯಾ? ಹಿಂಗೆ ಮಲ್ಕೊಂಡ ಬರೆಯೋದು? ಚೆನ್ನಾಗಿ ಬರೀತಿಲ್ಲ ಅಮ್ಮ ನೀನು, ಸ್ವಲ್ಪ ದೊಡ್ಡದಾಗಿ ಬರೀ, ಕಣ್ಣಿಗೆ ಕಾಣಿಸ್ತಿಲ್ಲ ಹಂಗೆ ಬರೀತಿದೀಯ. ಹಾಗೆ ಅಮ್ಮಗೂ ಕೂಡ ಹೋಮ್ವರ್ಕ್ ಎಲ್ಲ ಮಾಡಿಸಾಯಿತು. ಅವಳಿಗೆ ಹೋಮ್ವರ್ಕ್ ಮಾಡೋಕ್ಕೆ ಬಿಟ್ಟರೆ ಹಾಗೆ ಬುಕ್ ಮೇಲೆ ಮಲ್ಕೊಂಡು ನಿದ್ದೆ ಮಾಡ್ತಾಳೆ. ಅವಳಿಗೆ ಬೇಗನೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ನಾನು ಸಂಜೆ ಕಸ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳಿ ಕಸ ಗುಡಿಸಬೇಕಾದ್ರೆ ತುಳಸಿನ ನೋಡಿದೆ. ತುಳಸಿ ಸ್ವಲ್ಪ ಬೀಜ ಬಂದಿತ್ತು, ಅದನ್ನೆಲ್ಲ ತೆಗೆಯೋಣ ಅಂತ ಹೇಳಿ ಮೊದಲಿಗೆ ನೀರನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ನೀವು ಸಂಜೆ ಟೈಮು ತುಳಸಿಗೆ ಕೈ ಹಾಕಿದರೆ ಫಸ್ಟು ನೀರೆಲ್ಲ ಹಾಕ್ಕೊಂಡೆ ಆಮೇಲೆ ತುಳಸಿನ ಮುಟ್ಟಿ, ಯಾಕಂದರೆ ತುಳಸಿ ಗಿಡದಲ್ಲಿ ವಿಷ್ಣು ಮಹೇಶ್ವರ ಇರ್ತಾರೆ ಅಂತ ಹೇಳ್ತಾರೆ. ಮತ್ತು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿ ಮನೆಯಲ್ಲೂ ತುಳಸಿ ಗಿಡನ ಬೆಳೆಸ್ತೀವಿ. ಯಾಕಂದರೆ ತುಳಸಿಲಿ ಒಂದು ದೇವಿ ಸ್ವರೂಪ ಅಂತಲೇ ಹೇಳ್ಬೋದು. ಈ ಗಿಡದಲ್ಲಿ ವಿಷ್ಣು ಮಹೇಶ್ವರ ಇರ್ತಾರೆ ಅಂತಲೂ ಹೇಳ್ತಾರೆ. ಹಾಗಾಗಿ ಮನೆ ಮುಂದೆ ತುಳಸಿ ಇದ್ದರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೀವು ಪಾಟಲ್ಲಿ ಹಾಕಿದರೆ ಚೆನ್ನಾಗಿ ಬರುತ್ತೆ, ಬಟ್ ನಾನು ಮನೆ ಮುಂದೆ ಮಣ್ಣಿತ್ತಲ್ಲ ಅಂತೇಳಿ ನಾನು ಮನೆ ಮುಂದೆನೇ ಹಾಕ್ಕೊಂಡಿದ್ದೀನಿ. ನಮ್ಮನೆ ಮುಂದೆ ಗಿಡ ತುಂಬಾ ಚೆನ್ನಾಗಿ ಬಂದಿದೆ. ಏನಪ್ಪ ಟ್ರಿಕ್ ಅಂತ ಹೇಳಿದ್ರೆ, ನೀವು ತುಳಸಿ ಬೀಜನ ತೆಗೆದ್ಬಿಟ್ಟು ಮತ್ತೆ ತುಳಸಿ ಕೆಳಗಡೆನೇ ಹಾಕಿ ಆ ಬೀಜ ಮತ್ತೆ ಉಟ್ಕೊಳ್ಳುತ್ತಲ್ಲ, ತುಳಸಿ ಗಿಡ ಯಾವತ್ತೂ ಒಣಗಲ್ಲ. ನೀವು ಆ ಗಿಡ ಒಣಗಿದ್ರೂ ಪಕ್ಕದಲ್ಲಿ ಬೇರೆ ತುಳಸಿ ಸಸಿ ಹುಟ್ಟುತ್ತೆ. ನಾನು ಅದೇ ಥರ ಬೀಜ ಹಾಕಿ ಎಷ್ಟು ಸಸಿ ಕೆಳಗಡೆ ಹುಟ್ಟಿದೆ ಅಂತ ನಿಮಗೆ ತೋರಿಸ್ತೀನಿ. ತುಳಸಿ ಮನೆ ಮುಂದೆ ಇದ್ದರೆ ಪಾಸಿಟಿವ್ ಇರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಏನೇ ಕೆಲಸಕ್ಕೆ ನಾವು ಒಳ್ಳೆ ಕೆಲಸಕ್ಕೆ ಹೋಗೋದಾದರೂ ತುಳಸಿಗೆ ನಮಸ್ಕಾರ ಮಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಹಾಗೆ ನಾನಿವಾಗ ಬೀಜ ಎಲ್ಲ ತೆಗೆದ್ಬಿಟ್ಟು ಈಗ ತುಳಸಿ ಗಿಡದ ಕೆಳಗಡೆ ಹಾಕ್ತೀನಿ, ಬನ್ನಿ ನೋಡೋಣ.
ಹಾಗೆ ನನಗೆ ಸ್ವಲ್ಪ ಕೆಮ್ಮಿರೋದ್ರಿಂದ ನಾನು ಒಂದು ಕಷಾಯನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮೊದಲಿಗೆ ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಪಾತ್ರೆನ ಇಟ್ಟು ಅದಕ್ಕೆ ಮೂರಿಂದ ನಾಲ್ಕು ಒಂದು ದೊಡ್ಡ ಪತ್ರೆ ಹಾಕ್ಕೋಬೇಕು, ಒಂದೆರಡು. ಹಾಗೆ ನಾನು ಒಂದು ಮೂರು ಕಾಳು ಮೆಣಸು ಹಾಕ್ತಾಯಿದ್ದೀನಿ ಅದ್ರ ಜೊತೆಗೆ. ಹಾಗೆ ಒಂದು ಮೂರು ಲವಂಗ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಇಷ್ಟನ್ನು ನೀಟಾಗೆ ಕುದಿಸ್ಕೋಬೇಕು. ಕುದ್ದಿದ್ದಾದಮೇಲೆ ನೀಟಾಗೆ ನಮಗೆ ಕುದಿ ಬರಬೇಕಾದ್ರೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳಿ, ಕೆಮ್ಮು ಬೇಗನೆ ಕಮ್ಮಿ ಆಗುತ್ತೆ. ಕಷಾಯ ಎಲ್ಲ ನೀಟಾಗೆ ಕುದ್ದಿದ್ದಾಗಿದೆ, ಕಲರ್ ಕೂಡ ನೋಡ್ತಾ ಇರ್ಬೋದು ಚೇಂಜ್ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡು ನಾನು ಒಂದು ಲೋಟಕ್ಕೆ ನೀಟಾಗೆ ಸೋಸ್ಕೋತೀನಿ. ತುಂಬಾ ಕೆಮ್ಮಿದ್ರೆ ನೀವು ವಾರಕ್ಕೆ ಎರಡು ದಿನ ಈ ಕಷಾಯನ ಕುಡಿದ್ರೆ ಸಾಕು, ಬೇಗನೆ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಕಷಾಯ ಎಲ್ಲ ಸೋಸ್ಕೊಂಡಿದ್ದಾದಮೇಲೆ ನಾನು ಕುಡಿತಾ ಇದ್ದೀನಿ. ನನಗೆ ಯಾಕೋ ಒಂದು ನಾಲ್ಕು ದಿನದಿಂದ ತುಂಬಾ ಕೆಮ್ಮಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ವಾರಕ್ಕೆ ಎರಡು ದಿನ ಕುಡಿತೀನಿ, ತುಂಬಾ ಬೇಗ ಕಮ್ಮಿ ಆಗುತ್ತೆ. ಮಕ್ಕಳಿಗೂ ಕೂಡ ನೀವು ಇದನ್ನು ಕುಡಿಸ್ಬೋದು. ಹಾಗೆ ಯಾರ ಹತ್ರ ಎಲ್ಲ ವೀಡಿಯೋ ಮಾಡೋಕ್ಕೆ ಸ್ಟ್ಯಾಂಡ್ ಇಲ್ಲ ಅವರಿಗೆ ನಾನು ಸಿಂಪಲಾಗೆ ಒಂದು ಟ್ರಿಕ್ನ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಯಾವುದು ಅಂತ ನೋಡೋಣ. ಗೈಸ್, ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ವೀಡಿಯೋನ ಮಾಡ್ತಾ ಇದ್ದೆ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಇದೇ ಥರನೇ ವೀಡಿಯೋನ ಮಾಡ್ತಾಯಿದ್ದಿದ್ದು. ನೀವು ಏನಾದ್ರು ಫುಡ್ ಮಾಡೋದಿದ್ರೆ ಇದೇ ಥರ ವೀಡಿಯೋ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾರು ನಮಗೆ ಫೋನ್ ಇಟ್ಕೊಳ್ಳೋ ಅವಶ್ಯಕತೆಯೇ ಇರಲ್ಲ. ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಈಗ ಅದು ಕರೆಕ್ಟಾಗಿ ನಮಗೆ ಇಲ್ಲಿ ಕಾಣಬೇಕು ಅಂತ ಹೇಳಿದ್ರೆ ನೀವು ಈ ಥರ ಅಕ್ಕಿ ಬಾಕ್ಸಿಗೆ ಒಂದು ಇದೇನಂತಾರೆ ಬೋಂಡದ್ದು ಕೈಯಾರು ಆಯಿತು, ಇಲ್ಲ ಮಚ್ಚೆ ಕೈ ಆದರೂ ಆಯಿತು, ಅದಕ್ಕೆ ನೀವು ಈ ಥರ ಫೋನ್ನ ಇಟ್ಕೊಂಡು ನೀವು ಈ ಥರ ವೀಡಿಯೋನ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡಾದಮೇಲೆ ನೀವು ಅಡುಗೆನ ಮಾಡ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿ ನೀಟಾಗಿ ಕಾಣುತ್ತೆ ಅಂತ ಹೇಳಿ. ನಿಮಗೆ ಈ ಟ್ರಿಕ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ವಿಡಿಯೋ ಮಾಡೋಕ್ಕೆ ನಾನು ನಿಮಗೆ ಒಂದು ಟ್ರಿಕ್ ಹೇಳ್ತೀನಿ ಅಂತ ಹೇಳಿದ್ದೆ. ಇದೇ ಈ ಟ್ರಿಕ್ ಫಾಲೋ ಮಾಡಿ ನೀವು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಸಂಜೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಊಟನ ಮಾಡ್ಕೊಂಡ್ವಿ. ಯಾಕಂದರೆ ನಮ್ಮನೆಯವರು ನಾನು ಬರೋದು ಲೇಟ್ ಆಗುತ್ತೆ, ನೀವು ಊಟನ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಮತ್ತು ಮಕ್ಕಳು ಕೂಡ ಸ್ಕೂಲಿಗೆ ಹೋಗಬೇಕಲ್ಲ, ಬೆಳಗ್ಗೆ ಬೇಗ ಎದ್ದೋಳಲ್ಲ, ಹಾಗಾಗಿ ಅವರಿಗೆ ನಾನು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಊಟನ ಕೊಡ್ತೀನಿ. ಈಗ ಊಟ ಎಲ್ಲ ಮಾಡ್ತಾಯಿದ್ದೀವಿ. ಸಾಂಬಾರು ನಾನು ಚಿಲ್ಕವರೆ ಬೇಳೆ ಸಾಂಬಾರು ಮಾಡಿದ್ದೆ, ಅದಕ್ಕೆ ನಾನು ನಂಚ್ಕೊಳ್ಳೋಕ್ಕೆ ಅಂತ ಹಪ್ಪಳ ಹಾಗೆ ಉಪ್ಪಿನಕಾಯಿನ ತೊಗೊಂಡಿದ್ದೀನಿ. ಮತ್ತು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.